ಆಳವಾಗಿರುವ ಬಾವಿ ಕೆರೆ ಇಣುಕಿ ನೋಡಿದಾಗ ಅಬ್ಬಾ ಎಷ್ಟು ಆಳವಾಗಿದೆ ಎಂದು ಕೆಲವರು ಭಯಪಟ್ಟುಕೊಳ್ಳುತ್ತಾರೆ. ಇವತ್ತಿನ ವಿಷಯ ಮನುಷ್ಯರು ಆಳವಾದ ಗವಿಗಳನ್ನು ಹೇಗೆ ಹುಡುಕಾಟ ಮಾಡಿದರು ಎಂದು. ಕೆ ಮಾಹಿತಿ ಕೋಶಕ್ಕೆ ಸ್ವಾಗತ. ಆದಿಕಾಲದ ಮಾನವರು ಗವಿ ಪ್ರದೇಶಗಳಲ್ಲಿ ವಾಸ ಮಾಡುತ್ತಿದ್ದರು. ಗೆಡ್ಡೆ ಗೆಣಸುಗಳನ್ನು ಆಹಾರವಾಗಿ ಸೇವಿಸುತ್ತಿದ್ದರು. ಬೇಟೆ ಹವ್ಯಾಸ ಮಾತ್ರವಲ್ಲದೆ ಕಾಡು ಪ್ರಾಣಿಗಳಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವುದೂ ಆಗಿತ್ತು. ವಿಜ್ಞಾನಿಗಳು ನಾನಾ ವಿಧದ ಶೋಧನೆಯನ್ನು ಮಾಡುವುದು ನಾವು ಕೇಳಿದ್ದೇವೆ. ಆದರೆ ಸಾಮಾನ್ಯ ಹುಡುಗರು ಗವಿ ಶೋಧನೆಯನ್ನು ನಡೆಸಿ ಇವತ್ತು ಅಂಥ ಗವಿಗಳು ರಾಷ್ಟ್ರೀಯ ಸ್ಮಾರಕಗಳಾಗಿರುವುದನ್ನು ನಾವು ನೋಡಬಹುದು. ಮತ್ತು ನಂತರದ ದಿನಗಳಲ್ಲಿ ಆ ಗವಿಗಳು ಆಧುನಿಕ ರೂಪವನ್ನು ಪಡೆದುಕೊಂಡಿವೆ. ಗವಿ ಎಂದರೆ ನೆನಪಾಗುವುದೇ ಆದಿಮಾನವರ ಜೀವನದ ಕತೆ. ಆದರೆ ಗವಿ ಶೋಧನೆ ಯಾರು ಮಾಡಿದರು, ಹೇಗೆ ಮಾಡಿದರು ನೋಡೋಣ ಸ್ನೇಹಿತರೆ. ಫ್ರಾನ್ಸ್ನ ನೈಋತ್ಯ ಭಾಗದಲ್ಲಿ ಫಲವತ್ತಾದ ಕಣಿವೆಯ ಮೇಲ್ಭಾಗದಲ್ಲಿ ಸುಣ್ಣದ ಕಲ್ಲಿನ ಬೆಟ್ಟ ಗುಡ್ಡಗಳಿದ್ದವು. 1940ರ ಸೆಪ್ಟೆಂಬರ್ ತಿಂಗಳಲ್ಲಿ ಫ್ರೆಂಚ್ನ ನಿವಾಸಿಗಳಾದ 4 ಜನ ಸ್ನೇಹಿತರು ರ್ಯಾಬಿಟ್ ಅಂದರೆ ಮೊಲಗಳನ್ನು ಬೇಟೆಯಾಡಲು ಹೊರಡುತ್ತಾರೆ. ಅವರ ಜೊತೆಗೆ ಸಾಕುನಾಯಿ ರೊಬಾಟನ್ನು ಕರೆದುಕೊಂಡು ಹೋಗುತ್ತಾರೆ. ನಾಯಿಗಳು ಸಾಮಾನ್ಯವಾಗಿ ಓಡುವುದು ನಮಗೆ ಗೊತ್ತೇ ಇದೆ. ಇವರ ನಾಯಿ ರೊಬಾಟೋ ಕೂಡ ಮುಂದೆ ಮುಂದೆ ಹೋಗುತ್ತಿದ್ದಾಗ ಒಂದು ಗುಂಡಿಯೊಳಗೆ ಬೀಳುತ್ತದೆ. ಗಾಬರಿಯಿಂದ 4 ಜನ ಸ್ನೇಹಿತರು ನಾಯಿ ಬಿದ್ದ ಗುಂಡಿಗೆ ಇಳಿದು ನೋಡಿದಾಗ ನಾಯಿ ರೊಬಾಟೋ ನೆಲದ ಮೇಲೆ ನಿಂತ ಹಾಗೆ ಕಾಣಿಸುತ್ತದೆ. ಹಾಗೆಯೇ ಆ ಗುಂಡಿಗಿಳಿದು ನೋಡಿದಾಗ ಬರೀ ಕತ್ತಲೆ ಕಾಣಿಸುತ್ತದೆ. ಸ್ನೇಹಿತರು ತಮ್ಮಲ್ಲಿನ ಬೆಂಕಿಪೊಟ್ಟಣವನ್ನು ಗೀರಿ ನೋಡಿದಾಗ, ಈಗಿನ ಕಾಲದಲ್ಲಿ ವಿಧ ವಿಧವಾದ ಟಾರ್ಚ್ ಲೈಟ್ಗಳು ಅಥವಾ ನಾವು ಹಾಕಿಕೊಂಡ ಬಟ್ಟೆಗಳೇ ಕತ್ತಲಲ್ಲಿ ಹೊಳೆಯುವಂಥ ವ್ಯವಸ್ಥೆಗಳಿವೆ. ಬಹಳ ಹಿಂದೆ ಬಹುಶಃ ಬೆಂಕಿಪೊಟ್ಟಣಗಳನ್ನೇ ಬೆಳಕಿನ ವ್ಯವಸ್ಥೆಗಾಗಿ ಬಳಸುತ್ತಿದ್ದರು ಅನಿಸುತ್ತದೆ. ಅದೊಂದು 30 ಮೀಟರ್ಗಳಷ್ಟು ಉದ್ದವಾದ ಒಂದು ಗವಿಯಾಗಿತ್ತು. ಏನೂ ಕಾಣದಷ್ಟು ಕತ್ತಲಿನಿಂದ ಕೂಡಿತ್ತು ಆ ಗವಿ. ಹುಡುಗರು ಬೆಂಕಿಪೊಟ್ಟಣ ಗೀರಿ ಬೆಳಕಿನಲ್ಲಿ ನೋಡಿದಾಗ ಹಳದಿ ಬಣ್ಣದ ಕಲ್ಲಿನ ಗೋಡೆಗಳಿದ್ದವು. ಗವಿಯ ಮೇಲ್ಭಾಗದಲ್ಲಿ ಕಾಡೆಮ್ಮೆ, ಎತ್ತು, ಹಸು, ಕುದುರೆ, ಜಿಂಕೆ ಹೀಗೆ ಕಾಡು ಪ್ರಾಣಿಗಳ ಚಿತ್ರಗಳಿದ್ದವು. ಇದು ಮಂತ್ರವಾದಿಗಳು ಬರೆದ ಚಿತ್ರಗಳು ಎಂದು ಉಲ್ಲೇಖಿಸುತ್ತಾರೆ. ಹಳೆಯ ಕಾಲದ ಗವಿಗಳು ಪ್ರಕೃತಿ ನಿರ್ಮಿತವೇ ಮನುಷ್ಯ ನಿರ್ಮಿತವೇ ಸ್ಪಷ್ಟತೆ ಇಲ್ಲ. ಆದರೂ ಗವಿಗಳ ವಿನ್ಯಾಸ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಹೇಗಿರುತ್ತವೆ ಅಷ್ಟೇ ದೊಡ್ಡ ರೂಫ್ ಅಂದರೆ ಛಾವಣಿಯನ್ನು ಗವಿಗಳು ಹೊಂದಿರುತ್ತವೆ ಮತ್ತು ಫುಟ್ಬಾಲ್ ಮೈದಾನದಷ್ಟು ದೊಡ್ಡದಾಗಿವೆ ಎನ್ನುತ್ತಾರೆ. ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಗವಿ ನ್ಯೂ ಮೆಕ್ಸಿಕೋದಲ್ಲಿನ ಕಾರ್ಲ್ಸ್ ಬ್ಯಾಡ್ ಗುಹೆ ಎನ್ನುತ್ತಾರೆ. ಮನುಷ್ಯನ ಹುಟ್ಟಿಗಿಂತ ಮೊದಲೇ ಇದ್ದಂಥ ಗವಿ ಇದು ಎನ್ನುತ್ತಾರೆ. ಹೀಗೆ ವಿಸ್ಮಯಕಾರಿ ಗವಿಗಳಿರುವ ಇನ್ನಿತರ ಪ್ರದೇಶಗಳೆಂದರೆ ಇಂಗ್ಲೆಂಡ್ನ ಚದ್ದರ್, ಅಮೇರಿಕಾದ ಕೆಂಟಕಿ. ಇದನ್ನು ಗುಹೆಗಳ ನಗರ ಎಂದೇ ಕರೆಯುತ್ತಾರೆ. ಸಮುದ್ರ ದಡದಲ್ಲಿ ಸಮುದ್ರದ ದಡದಲ್ಲಿಯೂ ಗವಿಗಳು ಇರುತ್ತವೆ. ಇಟಲಿಯ ಕೆಪ್ರೆ ದ್ವೀಪದಲ್ಲಿನ ಬ್ಲೂ ಗ್ರಾಟೋ ನೀಲಿ ಗವಿ ಗವಿಗಳಲ್ಲಿ ಪ್ರಸಿದ್ಧವಾದುದಾಗಿದೆ. ಗವಿಗಳು ಜ್ವಾಲಾಮುಖಿಯಿಂದ ಹೊರಟ ಶಿಲಾದ್ರವ ಅಥವಾ ಲಾವಾ ಇವುಗಳಿಂದ ನಿರ್ಮಿತವಾಗಿರಬಹುದು ಎನ್ನುತ್ತಾರೆ. ನೀರಿನಂತೆ ಹರಿಯುವ ಲಾವಾರಸದಿಂದ ಅಲ್ಲಲ್ಲಿ ಗುಂಡಿಗಳಾಗಿ ಇವು ಗುಹೆಗಳಾಗಿ ಪರಿವರ್ತಿತವಾಗಿರಬಹುದೆಂದು ಊಹಿಸುತ್ತಾರೆ. 1783ರಲ್ಲಿ ಐರ್ಲೆಂಡ್ ದ್ವೀಪದ ಸಫಾರ್ ಬೂಕಲ್ ಎಂಬ ಜ್ವಾಲಾಮುಖಿ ಪ್ರದೇಶದಲ್ಲಿ ಲಾವಾದಿಂದ ಉಂಟಾದ ದೊಡ್ಡ ಗುಹೆಯೇ ಸುರ್ತ್. ಸುರ್ತ್ ಎಂದರೆ ಕತ್ತಲೆ ದೇವತೆ ಎಂದರ್ಥ. ಗುಹೆಯು 12 ಮೀಟರ್ ಎತ್ತರ, 15 ಮೀಟರ್ ಅಗಲ, 1200 ಮೀಟರ್ ಉದ್ದವಾಗಿದೆ ಎನ್ನುತ್ತಾರೆ. ಹಾಗೆಯೇ ಕೆನಡಾ ಮತ್ತು ಅಮೆರಿಕಾದ ವಾಯುವ್ಯ ಭಾಗದಲ್ಲಿ ಹಿಮನಿರ್ಮಿತ ಗುಹೆಗಳಿವೆಯಂತೆ. ಭಾರತವನ್ನು ಗುಹಾಂತರ ದೇವಾಲಯಗಳೆಂದು ಕರೆಯುತ್ತಾರೆ. ಭಾರತದಲ್ಲಿ ಅಜಂತ, ಎಲ್ಲೋರ ಮಾನವ ನಿರ್ಮಿತ ಗುಹೆಗಳಾಗಿವೆ. ಗವಿಗಳು ವಾಸಯೋಗ್ಯವೇ? ಗವಿಗಳಲ್ಲಿ ಹಾವುಗಳು, ಹುಳ ಹುಪ್ಪಟೆಗಳು ಸರಿದಾಡುತ್ತಿರುತ್ತವೆ. ಹಲ್ಲಿ ಜಾತಿಗೆ ಸೇರಿದ ಸಾಲ್ಮಂಡರ್ ಮೀನು ನೀರಿರುವ ಕಡೆ ಇರುತ್ತದೆ. ಹಲವು ಸರೀಸೃಪಗಳು ಬಣ್ಣ ಕಳೆದುಕೊಂಡು ಬೆಳ್ಳಗಾಗುತ್ತವೆ. ಗವಿಗಳಲ್ಲಿರುವ ಕೆಲವು ಪ್ರಾಣಿಗಳಿಗೆ ಕಣ್ಣುಗಳೇ ಇರುವುದಿಲ್ಲ. ಗವಿಯ ನೀರಿನ ಜಾಗದಲ್ಲಿ ವಾಸಿಸುವ ಒಂದು ಮೀನಿಗೆ ಕಣ್ಣು ಕಾಣದಿದ್ದರೂ ಶಬ್ದದಿಂದ ಅದು ಗ್ರಹಿಸುತ್ತದೆ. ಗವಿ ಪ್ರದೇಶಗಳಲ್ಲಿ ಸಸ್ಯಗಳು ಬೆಳೆಯುವುದಿಲ್ಲ. ಗವಿಶೋಧನೆಯನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವ ಸಂಪ್ರದಾಯ 19ನೆಯ ಶತಮಾನದಲ್ಲಿ ಪ್ರಾರಂಭವಾಯಿತು. 1895ರಲ್ಲಿ ಫ್ರಾನ್ಸ್ನಲ್ಲಿ ಗವಿ ಶೋಧನೆ ಸಂಸ್ಥೆಗಳು ಗವಿ ಸಂಶೋಧಕರಿಗೆ ತರಬೇತಿ ನೀಡುವುದರಲ್ಲಿ ವಿವಿಧ ಯೋಜನೆಗಳನ್ನು ರೂಪಿಸಿವೆ. ಜಗತ್ತಿನ ಅತ್ಯಂತ ದುರ್ಗಮವಾದ ಗವಿಗಳನ್ನು ಶೋಧಿಸಲು ಆ ಸಂಸ್ಥೆಗಳು ಸಹಕಾರ ನೀಡುತ್ತವೆ. 1953ರಲ್ಲಿ ಪ್ಯಾರಿಸ್ನಲ್ಲಿ ಮೊದಲ ಅಂತಾರಾಷ್ಟ್ರೀಯ ಗವಿ ಶೋಧಕರ ಸಮ್ಮೇಳನ ನಡೆಯಿತು.